ನಾನು ಜೇವರ್ಗಿ ರಾಜಣ್ಣ ಮಾತಾಡಕತ್ತೀನಿ. ಈಗ ನಮ್ಮ ಚಾನಲ್ಗೆ ಅಂದರೆ jevargi rajanna drama ಚಾನಲ್ಗೆ ವಿಡಿಯೋ ಬಿಡ್ತಾ ಇರೋ ಉದ್ದೇಶ ಏನಂತಂದರೆ, ಈಗ ಮೊದಲಿಗೆ ನಾವು ಕುಂಟಕೋಣ ಮೂಕಜಾಣ ನಾಟಕದ ವಿಡಿಯೋಗಳನ್ನು ಬಿಟ್ಟಿದ್ದೀವಿ. ಆದರೆ ಈಗ ಆ ಕಲಾವಿದರು ನಮ್ಮ ಸಂಸ್ಥೆಯಲ್ಲಿಲ್ಲ. ಅದಕ್ಕಾಗಿ ಈಗಿರುವ ಕಲಾವಿದರಿಗೆ ಅಂದರೆ ಹೊರಗಡೆ ಎಲ್ಲ ಹಳ್ಳಿಗಳಲ್ಲಿ ನಾಟಕಗಳನ್ನು ಬುಕ್ ಮಾಡೋಕೆ ನೀವೆಲ್ಲ ಕೇಳ್ತಾ ಇರ್ತೀರಿ. ಅದ್ರ ಸಲುವಾಗಿ ವ್ಯಾಪಾರಿ ಮನೋಭಾವನೆಯಿಂದ ನಾವು ಇಂಥ ಕಲಾವಿದರದರ ಈ ಕಲಾವಿದರಿಂದ ನಾವು ಕುಂಟಕೋಣ ಮೂಕಜಾಣ ನಾಟಕ ಆಡ್ತೀವಿ ಅಂಥೇಳಿ ಹಳ್ಳಿ ಜನರಿಗೆ ಗೊತ್ತಾಗಲಿ, ಆ ಲಿಂಕನ್ನು ನಾನು ಕಳಿಸಿದ್ರೆ ಅವ್ರು ನೋಡಿಕೊಂಡು ನಮ್ಮ ನಾಟಕಗಳನ್ನು ಬುಕ್ ಮಾಡ್ತಾರೆ ಅಂತ ತಿಳ್ಕೊಂಡು ನಾನು ಈ ವಿಡಿಯೋ ಬಿಡ್ತಾ ಇದ್ದೀನಿ. ದಯವಿಟ್ಟು ಕ್ಷಮೆ ಇರಲಿ. ಮತ್ತೇನಪ್ಪ ಹೊಳ್ಳೆ ಮಳ್ಳೆ ಅದೇ ವಿಡಿಯೋ ಬಿಡ್ತಾರಂಥೇಳಿ ಬೇಜಾರಾಗಬೇಡ್ರಿ. ಈಗ ಕುಂಟಕೋಣ ಮೂಕಜಾಣ ಭಾಗ 2 ಬರೆದಿದ್ದೀನಿ. ಅದು ಜನವರಿ ತಿಂಗಳಲ್ಲಿ ಆ ವಿಡಿಯೋನ ಎಲ್ಲ ಪೂರ್ತಿ ವಿಡಿಯೋನ ನಾನು ಬಿಡ್ತಾ ಇರ್ತೀನಿ. ಯಾಕಂತಂದರೆ ಆ ಕುಂಟಕೋಣ ಮೂಕಜಾಣ ನಾಟಕದ ಮುಂದುವರಿದ ಭಾಗ 2ನೇ ಭಾಗ ಬರೆದಿದ್ದೀನಿ, ಅದು ಮುಂದೆ ಬಿಡ್ತೀನಿ. ಮತ್ತು ಬೇರೆ ಬೇರೆ ವಿಡಿಯೋಗಳನ್ನು ಬಿಡ್ತಿರ್ತೀನಿ. ದಯವಿಟ್ಟು ತಾವು ಈ ಮೊದಲು ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಆಶೀರ್ವಾದ ಮಾಡಿರಿ, ಬೇಜಾರಾಗಬೇಡ್ರಿ ಅಂತ ನಿಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೀನಿ.
ಅರ್ಥವಿಲ್ಲದಿರುವ ಲೋಕ ನಮ್ಮದು, ಇಲ್ಲಿ ಸ್ವಾರ್ಥ ಒಂದೇ ಬಡವನಾಳುವಂಥದು. ಎಲ್ಲ ಇಲ್ಲಿ ಒಳ್ಳೆಯದು, ಎಲ್ಲ ಕೆಟ್ಟದ್ದು, ಬಂದ ಹಾಗೆ ನಡೆಯೋದೆ ಆ ದೇವರು ಕೊಟ್ಟಿದ್ದು ನಂಬಿಕೆ. ಯಾರಪ್ಪ ನನ್ನ ಕಣ್ಣು ಕಾಣಂಗಿಲ್ಲ ಅಂದ್ರೆ ನಿಮ್ ಕಣ್ಣು ಕಾಣಂಗಿಲ್ಲೇನು? ನೋಡಿ ಯಾಕೆ ಬರ್ತೈತಿಲ್ಲ ಅಲ್ಲಿ ನೋಡೇ ಆದಿರ್ತೀರಿ ಬಿಡು, ಆ ಮಾತು ಬೇರೆ. ಮಾತಾಡ್ರಿ ಮನುಷ್ಯರಾದ್ರ ಮಾತಾಡ್ರಿ ಮಾತಾಡ್ರಿ, ದನ ಆದ್ರೆ ಹಿಂದೆ ಸರ್ದು ಹೋಗ್ಬಿಡ್ರೆ ಹೇಳಕತ್ತಿನ. ಯಾವ್ದೋ ಕಾಡು ಕೋಣ ಇರು ಹೋಯಪ್ಪ. ಏಯ್ ಯಾವನ್ಲಿ ಅವ? ಓ ಮೂಕ್ಸ್ I M A ಕುಡ್ಸ್.
ಅಪ್ಪ ಉಡು. ಹಾ.
ಆರಾಮದಿ?
ಏ ಹಾ ಆಮ ಆಮ ಅಪ್ಪ ನೀವು ಅಪ್ಪ.
ಹಾ ಹಾ ನೋ. ಏ ನಾನು ಆರಾಮದೀನಪ್ಪ, ಆರಾಮದೀನಿ.
ಹಾ.
ಮುಗೆ ನಾನು ಹೆಂಡ್ತೀನಿ ಎಲ್ಲರೂ ನೋಡಿ ಎಲ್ಲಿ?
ಏ ಏ ಏ ವಿಷ ಪಾಪ ಪಾಪ ಬಾಬಾ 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 ಬಾಬಾ.
ಹಾ ಓ ಓ
ಏಯ್ ಅಪ್ಪ ಹಾ ಅಪ್ಪ ಹೇ.
ಹಾ ಹಾ ನಾನು ಹೆಂಡ್ತಿ.
ಹಾ ಹಾ ಅಪ್ಪ ಪಿಶ ಬೋಯ್ ಅಪ್ಪ ಬಾಬಾ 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 ಬಾಬಾ.
ನಾವು ನನ್ನ ಹೆಂಡ್ತಿನ ತೆಕ್ಕಿ ಬಡ್ದು ಹಾಡು ಹೇಳ್ತೀಯ? ಎಷ್ಟು ಸೊಕ್ಕು ಮಗನೇ ನಿನಗ. ಹಾ.
ಏ ಅಪ್ಪ.
ಇದಲ್ಲ ಮತ್ತೇನು?
ಹಾ ಪಿಶ ಏ ಅಪಹ ಅಪಹೆ.
ಹಾ. ಹಾ, ನನ್ನ ಹೆಂಡ್ತಿ.
ಹಾ ಪಿಶ ಪಿಶ.
Cinema cinema.
ಹಾ ಅಪ್ಪ ಅಪ್ಪ ಓ ಅಪ್ಪ ಬಾ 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 ಬಾ.
ಇನ್ನು ನನ್ನ ಹೆಂಡ್ತಿನ ಕರ್ಕೊಂಡೋಗಿ ನೀ ಸಿನಿಮಾ ತೋರ್ಸವ ಮಗನೇ? ವಾರದಾಗ 9 ಸಿನಿಮಾ ತೋರಿಸಿರ್ತೀನಿ, ಇವ ತೋರಿಸ್ತಾನ ಸಿನಿಮಾ ಮಗ. ಏನಾತು?
ಏ ಅಪಹ ಅಪಹೆ.
ನನ್ನ ಹೆಂಡ್ತಿ.
ಪಿಶ ಪಿಶ.
ಅದೇ ಸಿನಿಮಾ ಸಿನಿಮಾ.
ಹಾ ಅಬ ಬಾ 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 ಬಾ.
ಹಾ.
ಯಾವ ಹೇ ಆಯಾ ಅಯ್ಯೋ ಅಯ್ಯೋ ಹಾ ಅಯ್ಯೋ ಬಾ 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 ಬಾ. ಯಾವ ಹೇ ಅಯ್ಯೋ ಏ ಅಯ್ಯೋ ಅಯ್ಯೋ ಏ.
ಎಲ್ಲಿಂದ ನೋಡ್ಲಿ ನಾ? ಮೊದಲು ಹ್ಯಾಪಿ ನ್ಯೂ ಇಯರ್ ಹೇಳಿದ್ ಬಿಡು.
ಏ ಅಪ್ಪ.
ಈಗ ಹೇಳವ.
ಹಾ.
ನನ್ನ ಕರ್ಮಕ್ಕೆ ನಿನ್ ಕೈಯ ಚಲೋ ಸಿಕ್ಕೊಂಡೆ.
ಹಾ.
ಬೈಕೋ ಒಲೆ ಅವನತ್ತಾಗ.
ಹಾ ಅಪ್ಪ ಏಯ್.
ಹಾ.
ಅಪಹ ಅಪಹೆ.
ಮತ್ತ ನನ್ನ ಹೆಂಡ್ತಿ.
ಹಾ.
ಹಾ.
ಪಿಶ ಪಿಶ ಪಿಶ.
ಅದೇ ಸಿನಿಮಾ ಸಿನಿಮಾಲಿ.
ಅಪ ಹೋ.
ಹಾ ಹಾ.
ಅಪಹ.
ಏನ ಮಾಡಂಗ ಕಾಣ್ತಾನೆ ಇವ ನನಗ.
ಅಪಯ್ಯ.
ಕುಂಟ ಗಂಟೆ.
ಹಾ ಅಪ ಓ ಪಾ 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 ಪಾ.
ನಾನು ಹಿಡ್ಕೊಂಡಿದ್ನಲ್ಲ.
ಆ.
ಬೆಳಗ್ಗೆ ಎದ್ಕೊಳ್ಳಿ ಇಬ್ರು TV 9 ಬರ್ತಿದ್ವಲ್ಲ ಶಿವ.
ಏಯ್ ಅಪ್ಪ ಏನು?
ಹಾ, ಗೊತ್ತಾತ್ ಗೊತ್ತಾತ್ ಗೊತ್ತಾತ್. ಹೆಂಡ್ತಿನ ಸಿನಿಮಾ ಕಳಿಸು, 8 ಗಂಟೆನ ಹೊಲಕ್ಕೆ ಕಳಿಸು, ಮನೆಗೆ ಯಾರೂ ಇರುವುದಿಲ್ಲ, ನಾವಿಬ್ರ ಕೂಡ್ಕೊಂಡು ವೀರ 100 100 ತರಹ. ಇಟ್ಟು ದಿವಸ ನಿನ್ನ ಪಕ್ಕ ಗಂಡಸ್ ಅಂತ ತಿಳ್ಕೊಂಡಿದ್ಯಲ್ಲೋ ನಾನು. ಇವ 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 ಬಂದೇನು?
ಬನ್ನಿ.
ನಿಂಗ ಸುದ್ದಿ ಗೊತ್ತಾ?
ಏನು?
ಹಾಲಿಡೇರಿ ಮುಗಿಯೈತಲ್ಲ, ಪಕ್ಕ ಗಂಡಸಲ್ಲ ಅದು.
ನೆತತಲ್ಲ ಮತ್ತ
ಮಂಗಳಮುಖಿ ಎಲ್ಲಿ ಕಾಡಿ ಎಲ್ಲಿ ಕಾಡಿ ಎಲ್ಲವ ನೀನು ಎಲ್ಲಿ ಕಾಡಿ ಎಲ್ಲಿ ಕಾಡಿ.
ಯವ್ವ ಏ ಅಪ್ಪ ಪಾಪ ಪಾಪ ಪಿಶ ಅಪ್ಪ ಹೇ ಏ ಓ ಯವ್ವ
ಕರ್ಕೊಂಡು ಹೋಗಕ್ ಬ್ಯಾಡ ಅಂದೆ ನನ್ನ.
ಆ ಏ
ಬರೇ ಕರಿಯಾಕತ್ತನ.
ಅಲ್ಲಪ್ಪ ಅಲ್ಲೇ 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 ಯಾ ಗಡಸರು ಗಡಸರು.
ಅಪ್ಪಿ ಅಪ್ಪ ಅಪ್ಪ ಆವು
ಇದು ಅಲ್ಲ, ಮತ್ತೇನ್ಲಿ ಒಂದು ಮೂಕ ನಾಯಿ ಜೊತೆಗೆ ನಾಲ್ಕು ನಾಯಿ ಸತ್ತಿದ್ದು ಅಂತ.
ಯವ್ವ
ದೇವ್ರಿಗೆ
ಆ ಏ ವಾಯು ಬಾಯ್ ಯೋ ಯೋ ಯೋ
ನಾ ಏನ್ ಮಾಡಿನು? ಬಾಯಿ ಇಲ್ಲ, ಅವ್ರವ್ಗೂ ಬಿಡಲ್ಲಲ್ಲ,
ಯವ್ವ ಯವ್ವ ಅಮ್ಮ ಆ
ನಿಮ್ಮವ್ ಇಲ್ಲನ? ಇದ್ದವ್ರನ್ನೆಲ್ಲ ಸಾಯ್ಬಿಡವ ನೀನು.
ಅಪ್ಪೆ ಅಪ್ಪೆ ಖುಷಿಯ ಅಪ್ಪ ಪಾಪ ಪಾಪ ಪಾಪ
ಮೇಲೆ ನೋಡು ಕಂದಾನೆ ಚಂದ ಮಾಮ ಬರ್ತಾನೆ.
ಚಂದ ಮಾಮ ನೋಡೋಕೆ ಕಣ್ಣು ಎಲ್ಲಿ ಕೊಟ್ಟವನಿ.
ಯವ್ವ ಆಯಿ ಪೋಯಿ ಪಾಯಿ ಅಪ್ಪ
ಹೊಟ್ಟೆ ಉರಿಯಾಕತ್ತತಿ, ಬೆಂಕಿ ಹಚ್ಚಬೇಕು ನೋಡ.
ಹಾ ಅಪ್ಪ ಆ ಹಾ
ಏನ್ ಮಾಡ್ದ?
ಇಟ್ರಾಗ ತನ್ನ ಚಟ ತೀರಿಸ್ಕೊಂಡ್ಬಿಟ್ಟವ.
ಹೊಲ ಸೋಚಾಟ.
ಏಯ್ ಅಪ್ಪ
ಮತ್ತು ಒಂದ ಸರಿ ಏನಕತ್ತನವ ನಾವಲ್ಲಪ್ಪ.
ಹಾ ಅಪ್ಪ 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 ಬಾ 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 ಬಾ
ಏನಂದ ಗೊತ್ತೇನವ? ನಿನ್ನ ಹೆಂಡತಿ ಕೈಯಿಂದ ಬಯಸ್ಕೊಳಕ್ ಬುದ್ಧಿಲ್ಲ, ನಿಂತು ಲಾಭ ಲಾಭ ಹೊಯ್ಕೊಂಡಾಕತ್ತನವ.
ಯವ್ವ ಏ ಅಪ್ಪ ಯೋ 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 ಆಯೇ
ಏನಂದ ಗೊತ್ತನ್ನ?
ಏನಂತ?
ಇವ್ರವ್ರು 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 ನಾವಾಗಿಂದ ಕರಿಯಕತ್ತಿನ ತಿಳಿಯಂಗಿಲ್ಲ, ಯಾಕೆ ಬರಕ್ ವಲ್ಲ ಅಂತೇಳಿ ಚಪ್ಪಲಿ ತಗೊಂಡು
ಏ ಅಲೋ ಅಯ್ಯೋ ಅಯ್ಯೋ
ಅಯ್ಯೋ ಮಗನೇ, ಜೈ ಮಹಿಷ್ಮತಿ. ಕೈಯ ಕಟ್ಟಗ ಕೊಟ್ಟಿಲ್ಲ ಏನವ?
ಎಲ್ಲಿಂದ ತರ್ಬೇಕ?
ಯುದ್ಧಕ್ಕೆ ಸಾರಿಸಿ ಬಿಡ್ತಿದ್ದಿಲ್ಲೇ.
ಹ್ಮ್ ಹಾ
ಏಯ್ ಸುಮ್ನ ಹೊಕ್ಕ. ನನ್ನ ಗಂಡಂಗ ಸಿಟ್ಟು ಬಂತು, ನಿನ್ನ ಗಂಟ್ಲ ಸೀಳಿ ರಕ್ತ ಕುಡಿತ ನಡ್ಡೆ.
ಕುಡಿಲೇನಾಗತ್ತ?
ಹುಲಿ ಹೆಬ್ಬುಲಿ ರಾಜ ಹುಲಿ.
ಇಷ್ಟು ಹುಲಿ ಎಲ್ಲಾರ ಕಂಡಿಯ? ಅರೇ ಹೆದ್ರ್ಯಾನ ಬಿಡು, ಹೆದರ್ತಾರಂತೇಳಿ ಭಾಳ ಹೆದರ್ಸಾವ್ ನೀನು. ಏಯ್ ಅರೇ ಮರೆ, ಮಾತಾಡ ಮರೆ, ಮಾತಾಡ. ಏನಾತ ಮರೆ, ಏನಾತ ಮರೆ, ಏನಾತ?
ಏಯ್ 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 ಅಯ್ಯೋ ಏಯ್
ಹೇಳ ಬಾಯಾಗ ಮಣ್ಣು. ಏನಾತ ಹೇಳ ಸಾಯಿ.
ಆ ಆ ಹಾ
ಸತ್ತ ಸತ್ರ ಈ ನಮನಿ ಶಟದ್ ನಿಂದಿರ್ತಿದ್ನೆ ನಾವ. ಕಲ್ಲು ತಗೋ ಮೂಗ ಹತ್.
ಏ ಬೈಲೆ, ಅದು ಹುಲಿಗೆ ಪೋಲಿಯೋ ಆಗಿರ್ತತಿ.
ಪೋಲಿಯೋ ಆದ ಹುಲಿ ಆದ್ರೂ ಹೆಂಗದ ನನ್ನ ಗಂಡ.
ಏಯ್
ಹಂಗ ಹಂಗ ಆಪ್ತ ರಕ್ಷಕ ಪಿಕ್ಚರ್ದಾಗ ವಿಷ್ಣುವರ್ಧನ ಇದ್ದಂಗಿಲ್ಲ.
ಹವ್ವ ಹವ್ವ
ಏನ
ಹೌಲ ಹೌಲ.
ಅಬ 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 ಅಯ್ಯೋ ಅಬ ಅಯ್ಯೋ ಅಯ್ಯೋ
ಏನಂದ ಗೊತ್ತೇನು?
ಮತ್ತೇನಂತ
ಹಿಂಗ್ ಮಾಡಿ ಹಿಂಗ್.
ಬರೋಬ್ಬರಿ ಅಂದನವ.
ಏಯ್
ಅವ ಕರೆದ್ಕೊಳ್ಳಿ ನಾ ಹೋಗ್ಲಿಲ್ಲಲ್ಲ, ಸಿಟ್ಟಿಗೆ ತಗೊಂಡ್ ಅನ್ನಕತ್ತನವ.
ಬರಾಬರ್.
ಯವ್ವ
ಏಯ್, ನನ್ನನ್ನು ಮೆಲ್ಲಗೆ ಉಪಯೋಗಿಸಿ.
ಏನೆಂದು ಹೋಗ.
ಅಪ್ಪ ಹೋಯ್ ಮ
ಯಾಕ
ಅಪ್ಪ ಪಾಪ ಪಾಪ ವಿಷ ಅಪ್ಪ ಹೇ ಹೇ ಇಯ್ಯ ಅಪ್ಪ ಹೇ ಅಪ್ಪ ಗುಯ್ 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 ಹಾ ಅಪ್ಪ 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 ಅಪ್ಪ
ಗುಡಿ ಯಾರು ಬೇಡ್ತಾರ ನೋಡು ಹೇಳ.
ಅಪ್ಪ.
ಮತ್ತೆ ನಂದು ಪಾಳೆ ಬಂತ.
ಅವನ್ ಜೊತೆ ನೀ ಹೋಗ್ಲಾರ್ದಕ್ ನಿನ್ನ ಕೈ ಕಾಲ ಮುರಿದು ಗುಡಿ ಮುಂದೆ ಭಿಕ್ಷೆ ಬೇಡಕ್ ಹಚ್ತಾನಂತ. ಈ ಕಡೆ ಈ ಕಡೆ ಈ ಕಡೆ. ಇದಾಗ ನೋಡು, ಹೊಡೆಯವ್ರಂಗ ಹೊಕ್ಕಿ ನಗಳಾಡ್ಕೊಂತ ಬರ್ತಲ್ಲ.
ಯಾಕ ಬರ್ರಬೇಕಾರೆ ಬ್ಯಾಟ್ರಿ ಡೌನ್ ಆಗಿರ್ತತ್ಲಿ.
ಹಾ ಹಾ
ಆ ಹೋಗಲೇ ಹೋಗು. ಈಗ ಒಂದು ವಾರ ಆತ್ ನನ್ನ ಹೆಂಡತಿ ರೌಡಿಸಂ ಬಿಡಿಸಿ.
ಅಷ್ಟ
ದಿನಕ್ಕೆ ಎರಡು ಮರ್ಡರ್ ಮಾಡೋ ಮಟ್ಟ ಅನ್ನ ಕೊಡ್ತಿರ್ಲಿಲ್ಲ ಆಕಿ ನನಗ.
ಅಡ್ಗಿನ ಮಾಡ್ತಿರ್ಲಿಲ್ಲ.
ಈ ಕೈಲಿ ಲಾಂಗು, ಈ ಕೈಲಿ ಚಾಕು, ಬಾಯಲ್ಲಿ ಬ್ಲೇಡ್ ಹಾಕಾಗದು ಹೋಗದ ಅಂದ್ರೆ ಎದುರಿಗೆ ಬಂದವ್ರ ಮಕಾನೆ ಸ್ಕ್ರಾಪು. ಹೋಗಲೇ ಹೋಗೋ. What is this nonsense Rangi?
ನಾನ ಈಗ ಬಂತೂರ್ನ ಇಲ್ಲ ಇರ್ಬೇಕು.
ನಾವು ಅವನಿಗೆ ಮರ್ಡರ್ ಮಾಡ್ಬೇಕಂದ್ರೆ ನೀ ನಂಗೆ ಮರ್ಡರ್ ಟೂ ಶುರು ಮಾಡಿಯಲ್ಲ. ಮೂಗೆ ಮೂಗೆ ಇಲ್ಲೇ ಅದ ನೋಡ್ತಾನವ.
ಹೋಗ್ಯಾನ? ಕರಿ ಪಾಪ ನೋಡ್ಕೊಂಡ್ರೆ ಹೋಲಿ ಬ್ಯಾಡ. ಬೀಗೆ ಹೋಟ್ ತೆರೆ ಕೈಸಾ ದಿಲ್ ಮೇರಾ ಲಗೆ ಅಬ್ರಸಾ ತುಜೆ.
ಆ ಓ ಯೋ ಹಾ ಹಾ ಹಾ.
ಅದಕ್ಕಂತೀನಿ ಕೈ ಯಾಕೆ ಬಿರುಸು ಬಿರುಸತ್ತಕತ್ತಾವ ಅಂತ ಹೇಳಿ. ಈ ಮಗ ನನಗೆ ಎಮೋಷನಲ್ ಅತ್ಯಾಚಾರ ಮಾಡಕತ್ತ. ನೀವು
ಬಾರೋ ಮಗನೇ.
ನಿನಗಲ್ಲಣ್ಣ.
ಹಾ ಅಪ್ಪ
ಹ್ಞೂ ಅದಕ್ಕ ಹ್ಞೂ ಸಲ್ಯೂಟ್.
ಹ್ಮ್ ಏ ಯಾವ ಹಾ
ಯಾಕೆ? ಹಾ ಹೊಡೆದಿನ ಅಣ್ಣ, ಹೊಡೆದಿನ ಹೊಡೆದಿನ ಹೊಡೆದಿನ. ಹೋಗಲೇ ಹೋಗು ಮಗನೇ, ನಿನ್ ತಾಯಿ ಹೊಟ್ಟಿ ತಣ್ಣಗೈತು ಮಗನ, ಅದಕ್ಕ ಬದುಕೊಂಡಿ. ಈ ಸಲ ಧೈರ್ಯ ಇದ್ರ ಬಾಲೆ ಮಗ ಬರ್ತೀರ, ಬಂದ್ ನೋಡ್ತೀಯ ಬಾರ್ಲೇ, ಬಾರೋ ಏ ಬಾರೋ ಬಾರೋ ಏ ಬಾರೋ. ಮೂಷಿಕ ವಾಹನ ಮೋದಕ ಹಸ್ತ ಚಾಮರ ಕರ್ಣ ವಿಲಂಬಿತ ಸೂತ್ರ. ಈ ಹಾಡಿಗಾಗಿ ಒಂದನ್ನು ಒತ್ತಿ ಒತ್ತೆ ಬಿಟ್ಟೆ, ಬೇರೆ ಹಾಡಿಗಾಗಿ
ಹಾ ಹೇವ ಏವ ಏವ ಏವ
ನಿಮ್ದು ನೀವು ಒತ್ತಗೋರು ಅಯ್ಯಪ್ಪ. ಹೋಗಲೇ, ನಾ ಯಾಕೆ ತಲಿತೀನಂತಿ ಮಗನ, ಇನ್ ಮಾಡ್ರಾಕಿ ನನ್ನ ಕೈಯಾಗ ಹೇಳ್ತೀನಿ ನೋಡ್ ಮತ್ತಿನ್ನ. ಮತ್ ನೀ
ಹೇ.
ಉಸರ ಎಲ್ಲಿಂದ ತಗೋತಾನೋ ಇವ್ ನಾವು ನೀವು
ಗೊತ್ತಿಲ್ಲ.
ಹೋಗಲೇ ಹೋಗು, ಹೆದರಿನಂತ ತಿಳ್ಕೊಂಡು ಏನ ಮಗನ ಒಳ್ಳ ಬಳ್ಳ ಬಂದ್ ಎದುರ್ಸಕತ್ತಿ ಅಲ್ಲಿಲ್ಲ ಅವಳ. ಈ ಸಲ ಧೈರ್ಯ ಇದ್ರೆ ಬಾಲೆ, ನಿನ್ನ ಗಂಟ್ಲ ಸೀಟ್ ರಕ್ತ ಕುಡಿತೀನಿ ಬಾರಲೇ.
ಹೋದ್ನೋ
ಹೋಗ್ಯಾನಂತೇಳಿ ಬೈಯಾಕತ್ತೀನಿ ನಾನು. ಹೆಂಗೈತ್ ನನ್ ಸಿಟ್ಟು?
ಬೋರಿ.
ಸಿಟ್ನ್ಯಾಗ ನಾನಾ ಫಸ್ಟ್ ಅಂತೇಳಿ ಮೊನ್ನೆ ನಂಗೆ ಪರಸ್ತ್ರೀ ಪತ್ರ ಕೊಟ್ಟಾರ.
ಏನ್ ಕೊಟ್ಟಾರ?
ಪರಸ್ತ್ರೀ ಪತ್ರ ಅದು ಗೆದ್ದವ್ರಿಗೆ ಕೊಡ್ತಾರ, ಸೋತವ್ರಿಗೆ ಕೊಡ್ತಾರ.
ಪ್ರಶಸ್ತಿ ಪತ್ರ. ಇದು ಹೆಂಗ? ನಡಿ ಮನೆಗೆ ಹೋಗಿ ಅಡಿಗೆ ಮಾಡು, ನಾನು ನಿಂಗೆ ಊಟ ಮಾಡಿಸ್ತೀನಿ.
ಏನ್ ಮನಿಗ್ ಬರ್ತಾರ ಬಿಡೋ, ಮನಿಗ್ ಬಂದ್ರ ಆಡ್ಸಕ್ ಮಕ್ಕಳಿಲ್ಲ ಮರಿ ಇಲ್ಲ, ಅಲ್ಲಿ ಯಾವ ಬರ್ತಾನ ಹೋಗ್ಲಿ ಹೋಗತ್ತಾಗ.
ಯಾಕೆ ಹಂಗಂತಿ?
ಹ್ಞೂ
ಕೆಲ್ಸ ಆಗೈತಿ, ನನಗಿದ್ದೀನಲ್ಲ.
ಅಂದ್ರ ನಿನ್ನ ಮಾತಿನ ಅರ್ಥ ನಿನಗಿದ್ದೀಯಲ್ಲ ಶವಾಶ್ಲೆ ಅಂದ್ಯಾ ಕುಸ್ತಿ ಹೋಗದಲೇ.
ಒಂದು ಅಪರೂಪದ ಗಾನ ಇದು ನಮ್ಮ ಅನುಕಾಲದ ಯಾನ ಇದು. ಇಲ್ಲ ಅವಮಾನವು ಇಲ್ಲ ಅವಸಾನವು ಈ ನಮ್ಮ ಅನುರಾಗದಿ.
ಜೊತೆಯಾಗಿ ಹಿತವಾಗಿ ಸೇರಿ ನಲಿವ ಸೇರಿ ಕುಣಿವ, ನನ್ನ ಬದುಕಲ್ಲಿ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ.
ಅಪರೂಪ.